ಭಟ್ಕಳದಲ್ಲಿ ಖಾಲಿ ಭಟ್ಕಳ ಇಲ್ಲಿಂದ ಗೊರಟೆ ಈಚೆ, ವೆಂಕಟಾಪುರ ನದಿ ಈಚೆ 25 ಮೀನ್ ಮಾರ್ಕೆಟ್ ಅದೇ.
ಹೌದು, ರೋಡ್ ರೋಡ್ ಚಿಕ್ಕ ಚಿಕ್ಕದು.
ಅರ್ಥ ಆಯ್ತಾ? ಮತ್ತೆ ಎಲ್ಲಿ ಬೇಕಾರಲ್ಲಿ ಮಾರ್ತಾರೆ, ಯಾರಿಗೂ ಯಾರೂ ಅಬ್ಜೆಕ್ಷನ್ ಮಾಡ್ಲಿಲ್ಲ.
ಹೌದು ಸರ್, ಹೌದು ಸರ್.
ಈಗ ಅವರು ಈಗ ಹೇಳಿದ್ರು ಇವರು ಏನು ಅಲ್ಲಿ ಮಾರ್ಕೆಟ್ ಓಪನ್ ಆದ್ರೆ ಆಗ್ಲಿ ಆಗ್ಲಿ, ನಿಮ್ಗೆ ಯಾರು ಕಳಿಸ್ತಾರೆ?
ನಾವು ಯಾವ್ದು ಅಬ್ಜೆಕ್ಷನ್ ಇಲ್ಲ, ನಮ್ಗೆ ಏನು ತೊಂದರೆ ಇಲ್ಲ.
ಮತ್ತೆ ದೊಡ್ಡ ದೊಡ್ಡ ಗಾಡಿ ಬರ್ತದೆ, ರೋಡ್ ಬ್ಲಾಕ್ ಆಗ್ತದೆ ಅಂದ್ರು ರಿಕ್ಷಾ ಮೇಲೆ ಮೀನ್ ತರ್ಲಿಕ್ಕೆ ಕೊಡುವ, ಬಾಕಿ ಬಂದ್ ಮಾಡುವ.
ಹೌದು, ಒನ್ ವೇ ಮಾಡಿ, ಒನ್ ವೇ ಮಾಡಿ, ಕೆಡೆ ಬದಿಯೆಲ್ಲ ಒನ್ ವೇ.
ಆಯ್ತಲ್ಲ?
ಬೇರೆ ಎಂತ ಬೇಡ ಸರ್.
ನಿಮ್ಗೆ ಯಾರಿಗೂ ತೊಂದರೆ ಆಗುದಿಲ್ಲ, ನಮ್ಮ ತೊಂದರೆ ಏನು ಆಗುದಿಲ್ಲ.
ಆಯ್ತು ಸರ್, ಆಯ್ತು.
ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಮಾರ್ಕೆಟ್ ಅಲ್ಲಿ ಅವ್ರಿಗೆ ಮೀನ್ ಮಾರೋ ಮನ್ಸದೆ ಅಲ್ಲಲ್ಲಿ ಮಾರ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಯಾರು ನಿಮ್ಗೆ ತೊಂದರೆ ಕೊಡೋದಿಲ್ಲ.
ಅಲ್ಲಿ ಹೋಗಿ ಮಾರು ಹೇಳ್ತಿದ್ದಾರೆ.
ನೋಡಿ, 2 ಕೋಟಿ ರೂಪಾಯಿ, 1-1.5 ಕೋಟಿ ರೂಪಾಯಿ ಫಿಶ್ ಮಾರ್ಕೆಟ್ ಇದೆ ಅಲ್ಲಿ. ಯಾರು ಹೋಗಿ ಕೂಳುವವರು ಇದ್ರೆ ಕೂತ್ಕೊಳ್ಳಿ, ನೀವು ಇಲ್ಲಿ ಬನ್ನಿ ಅಂದ್ರೆ
ಹೈಟೆಕ್ ಮಾಡಿ ನಮ್ಗೆ ಇದೇ ಮಾರ್ಕೆಟ್, ನಮ್ಗೆ ಈ ಮಾರ್ಕೆಟ್ ಇಲ್ಲೇ ಇಲ್ಲ, ಇವ್ರಿಗೆ ಯಾಕೆ ಸವಲತ್ತು ಇಲ್ಲ ಸರ್ ಇಲ್ಲೆಲ್ಲ ಪೂರಾ.
ಇವ್ರೆ ಈ ಮಾರ್ಕೆಟ್ ಹೈಟೆಕ್ ಮಾಡಿ ರೋಡ್ ಸೈಡ್ ಬೇಕಾದ್ರೆ ಬಿಟ್ಟು ರೋಡ್ ಸ್ವಲ್ಪ ದೊಡ್ಡ ಮಾಡಿ ಮಾಡುವ. ಅಷ್ಟೇ ತನಕ ಏನ್ ಮೇಲ್ಗಡೆ ಓಪನ್ ಆಗ್ತದೆ ಆ ಕಡೆ ಓಪನ್. ನಿಮ್ಮನ್ನ ಇಲ್ಲಿಂದ ಯಾರು ಇಳಿಸೋದಿಲ್ಲ. ಒಂದೊಮ್ಮೆ ಕಟ್ಟಬೇಕು ಅಂದಾಗ ನಾವು ಡೆಮೊಲೇಷನ್ ಮಾಡ್ಬೇಕಾಗ್ತದೆ, ಆವಾಗ ಹೊರಗಡೆ
ಹೊರಗೆ ಮುಂಚೆ ಇಲ್ಲಿ ಡೆಮೊಲಿಷನ್ ಆಗಿತ್ತು ಸರ್. ಮುಂಚೆ ನಾವು ಹೊರಗೆ ಖಾಲಿ ಆಗಿತ್ತು, ಎರಡು ಪೊಲೀಸ್ ಹಾಕೊಂಡು ಇಲ್ಲಿ ರೋಡ್ನಲ್ಲಿ ನಾವು ಕುತ್ಕೊಂಡಿದ್ದೆವು. ಹೌದು ಹೌದು, ಅದೇ ರೀತಿ ಮಾಡಿಕೊಡು ಸಾಕು ಸರ್.
ಆಯ್ತಲ್ಲ?
ಬೇರೆ ಎಂತ ಬೇಡ ಸರ್.
ನಿಮ್ಗೆ ಯಾರಿಗೂ ತೊಂದರೆ ಆಗುದಿಲ್ಲ, ನಮ್ಮ ತೊಂದರೆ ಏನು ಆಗುದಿಲ್ಲ.
ಆಯ್ತು ಸರ್, ಆಯ್ತು.
ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಮಾರ್ಕೆಟ್ ಅಲ್ಲಿ ಅವ್ರಿಗೆ ಮೀನ್ ಮಾರೋ ಮನ್ಸದೆ ಅಲ್ಲಲ್ಲಿ ಮಾರ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಯಾರು ನಿಮ್ಗೆ ತೊಂದರೆ ಕೊಡೋದಿಲ್ಲ.
ಅಲ್ಲಿ ಹೋಗಿ ಮಾರು. ಆಯ್ತು ಸರ್.
ಹೇಳ್ರಲ್ಲ.
ಪಿನಲ್ ಮತ್ತೆ ಬ್ಲೀಚಿಂಗ್ ಪೌಡರ್ ಕೊಡ್ತಿಲ್ಲ. ತುಂಬಾ ಧನ್ಯವಾದ.